ಸೇವಾಭಿರಂಭ ಅಂತ ಹೇಳಿದ್ದಾರೆ ಭಗವತ್ಪಾದರು. ಪರಮಾತ್ಮನ ಸೇವೆ, ಜಗನ್ಮಾತೆಯ ಸೇವೆ, ಅದರಿಂದ ಸಂತುಷ್ಟಳಾಗಿ ಎಲ್ಲವನ್ನ ಕೊಡ್ತಾಳೆ ತಾಯಿ. ಯಾವ ಸೇವೆ ಅಂತ ಪ್ರಶ್ನೆ. ಯಾವ ಸೇವೆ? ಅದೇನಿಲ್ಲಿ ಹೇಳಿಲ್ಲ. ಸೇವಾಭಿರಂಭ ಅಂತಂದ್ರು ಭಗವತ್ಪಾದರು. ಸೇವೆಗಳಿಂದ ಅಂತ ಬಹುವಚನ ಪ್ರಯೋಗ ಮಾಡಿದ್ದಾರೆ. ಯಾವ ಸೇವೆ ಅಂತ ಪ್ರಶ್ನೆ. ಜಗನ್ಮಾತೆಗೆ ಸೀರೆ ಸಮರ್ಪಣೆ ಮಾಡಿದರೆ ಆಗಬಹುದಾ? ಅದೊಂದು ಸೇವೆ ತಾನೆ. ಇಲ್ಲ ಪಂಚಾಮೃತಾಭಿಷೇಕ ಮಾಡಿಸಿದರೆ ಆಗಬಹುದಾ? ಅಥವಾ ಬೆಳ್ಳಿ ಪಲ್ಲಕ್ಕಿ, ಚಿನ್ನದ ಪಲ್ಲಕ್ಕಿ, ರಥೋತ್ಸವ, ಪಲ್ಲಕ್ಕಿ ಉತ್ಸವ ಮಾಡಿಸಿದರೆ ಸಾಧ್ಯವಾಗುತ್ತಾ? ಇದೆಲ್ಲ ದೊಡ್ಡ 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 ಸೇವೆಗಳು. ಭಗವತ್ಪಾದರಲ್ಲಿ ಅದು ಯಾವುದನ್ನು ಅಭಿಪ್ರಾಯ ಪಡ್ತಿಲ್ಲ. ಅದು ಸೇವೆಗಳಾಗಬಹುದು, ಯಾರ್ಯಾರಿಗೆ ಸಾಮರ್ಥ್ಯ ಇದೆಯೋ ಆಗಲಿ, ಅವರ ದೃಷ್ಟಿಯಿಂದ ಅದು ಸೇವೆ ಆಗಲಿ, ಯಾವ ಅಭ್ಯಂತರವೂ ಇಲ್ಲ. ಆದರೆ ನಮ್ಮಂಥ ಸಾಮಾನ್ಯರಿಗೆ ಸೇವೆ ಯಾವುದು ಅಂದರೆ ಸ್ತೋತ್ರ ಪಾರಾಯಣವೇ ಸೇವೆ. ನಾನು ಹೇಳಿದ್ದಲ್ಲ, ಶಾಸ್ತ್ರಕಾರರ ಅಭಿಮತ. ಸ್ತೋತ್ರ ಪಾರಾಯಣದಷ್ಟು ದೊಡ್ಡ ಸೇವೆ ಇನ್ನು ಯಾವ ಸೇವೆಯೂ ಅಲ್ಲ. ಇದನ್ನು ನಾವು ಚೆನ್ನಾಗಿ ಸದಾ ಮನಸ್ಸನ್ನಿಟ್ಟುಕೊಳ್ಬೇಕು. ನಮಗೆ ಕೆಲಸ ಸಂಸಾರದಲ್ಲಿ ಹೊಡೆತ ಬರುವಾಗ, ಏಟು ಬೀಳುವಾಗ ಸ್ತೋತ್ರದ ಬಗ್ಗೂ ಕದಾಚಿತ್ ನಮಗೆ ತಿರಸ್ಕಾರ ಭಾವನೆ ಬಂದರೂ ಬರ್ಬಹುದೇನೋ ಅವರವರ ಸಂಸ್ಕಾರದಿಂದ. ಆದರೆ ಆ ಸಂದರ್ಭದಲ್ಲಿಯೂ ಕೂಡ ಇದನ್ನು ಗಟ್ಟಿ ಮಾಡಿದ್ದೇ ಆದರೆ ಆಗ ನಮಗೆ ಸ್ತೋತ್ರದಿಂದ ಸಿಗುವ ಫಲ ಎಂಥದ್ದು ಅಂತ ನೀವೇ ಅನುಭವಿಸ್ತೀರ. ಆಮೇಲೆ ಸ್ತುತಿಪ್ರಿಯಾಯ ನಮಃ ಅಂತಾನೆ ಹೇಳೋದು ಸಹಸ್ರನಾಮ. ಕ್ಷೀರಾಭಿಷೇಕ ಪ್ರಿಯಾಯೇ ನಮಃ ಅಂತ ಹೇಳುತ್ತಾ ಕೇಳಿದ್ದೀರ ನೀವು ಸಹಸ್ರನಾಮ? ನೂತನ ಶಾಟಿಕಾ ಧೃತ್ರೇ ನಮಃ ಅಂತ ಹೇಳುತ್ತಾ? ಆಹಾ, ಸಹಸ್ರನಾಮದಲ್ಲಿ ಅದಿಲ್ಲ. ಸಹಸ್ರನಾಮದಲ್ಲಿ ಇದಿದೆ, ಸ್ತುತಿಪ್ರಿಯಾಯೇ ನಮಃ ಅಂದರೆ ಸೇವೆ ಅಂದರೆ ಯಾವುದು ಅಂತ ನೀವು ಇವಾಗ ತೀರ್ಮಾನ ಮಾಡಬಹುದು. ನಾನು ಆಗಲೇ ಹೇಳಿದಂತೆ ನಾವು ಉಳಿದ ಸೇವೆಗಳನ್ನು ಯಾವುದೇ ಕಾರಣಕ್ಕೂ ತಿರಸ್ಕರಿಸ್ತಿಲ್ಲ. ಅದು ಒಂದು ಮಾಧ್ಯಮ, ಅದು ಒಂದು ಸೇವೆ ಪರಮಾತ್ಮನ ಕೃಪೆಯನ್ನು ಪಡೆಯುವುದಕ್ಕೆ. ಆದರೆ ಎಲ್ಲ ಸಂದರ್ಭದಲ್ಲಿಯೂ ಸ್ತೋತ್ರ, ಸ್ತುತಿ, ಪ್ರಾರ್ಥನೆ ಅನ್ನೋದು ಮಾತ್ರ ಸಾರ್ವಕಾಲಿಕವಾದ್ದು. ಅವ ಎಷ್ಟೇ ಶ್ರೀಮಂತನಾಗಿರಲಿ ಅಥವಾ ಬಡವನಾಗಲಿ, ವಿದ್ವಾಂಸನಾಗಿರಲಿ, ಅಕ್ಷರ ಶತ್ರು ಆಗಿರಲಿ, ಎಲ್ರಿಗೂ ಕೂಡ ಸ್ತೋತ್ರ ಅನ್ನೋದು ಮಾತ್ರ ಮುಖ್ಯ ಸಾಧನ. ಸೇವಾಭಿರಂಬತವ ಪಾದ ಸರೋಜ ಮೂಲೆ ಅಂತ ಹೇಳುವಾಗ ಇದು ನಮ್ಮ ಪಾರಾಯಣಕರ್ತರ ಮನಸ್ಸಿನಲ್ಲಿ, ವಿಶೇಷವಾಗಿ ಮನಸ್ಸಿನಲ್ಲಿ ನಿಂತಿದ್ದೇ ಆದರೆ, ಆಗ ಭಗವತ್ಪಾದರಲ್ಲಿ ಏನು ಹೇಳ್ತಾ ಇದ್ದಾರೋ ಅಂಥವರಿಗೆ ತಾಯಿ ಏನ್ ತಾನೇ ಕೊಡೋದಿಲ್ಲ ಅಂದ್ರೆ ಎಲ್ಲವನ್ನು ಕೊಡ್ತಾಳೆ, ಅಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ ಮೊದಲನೇ ಶ್ಲೋಕದಲ್ಲೇ ಭಗವತ್ಪಾದ ಶಂಕರು.